Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ಕಂಪ್ಯೂಟರ್ ಮಿಷಿನ ಸ್ಟಿಚಿಂಗ್ ಗೊತ್ತಿಲ್ಲ, ಟೈಲರ್ ಅಲ್ಲ ನಾವು ಅಂದರೂ ಕೂಡ ಕಂಪ್ಯೂಟರ್ ಮಿಷಿನ್ನ ತೊಗೋಬೋದಾ ಮತ್ತು ಯಾವ ರೀತಿ ಎಲ್ಲ ನಾನು ಅಮೌಂಟ್ನ ತೊಗೋಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ನನಗೆ ತುಂಬ ಜನ ಕಮೆಂಟ್ ಮಾಡ್ತಿದ್ರಿ, ನಾವು ಸ್ಟಿಚಿಂಗ್ ಬರಲ್ಲ, ಸೀರೆ ಫಾಲು ಮತ್ತು ಜಿಗ್ಜಾಗ್ ಮಾಡ್ತೀವಿ, ಕುಚ್ಚು ಕಟ್ತೀವಿ, ನಾವು ಕಂಪ್ಯೂಟರ್ ಮಿಷಿನ್ನ ತೊಗೋಬೋದಾ, ಅದು ಚೆನ್ನಾಗಿ ನಡೆಯುತ್ತಾ, ಮಾಡ್ಬೋದಾ ಅಂತ ಕೇಳ್ತಿದ್ರಿ. ಮತ್ತು ಇವತ್ತೊಬ್ಬರು ಕಮೆಂಟ್ ಮಾಡಿದರು, ಅವರು ಕೂಡ ವರ್ಕ್ ಮಾಡಿ 700 ರೂಪಾಯಿಗೆ ವರ್ಕ್ ಮಾಡಿಸಿದ್ರೆ ಅದನ್ನು ಯಾವ ರೀತಿ ಸ್ಟಿಚಿಂಗ್ ಅಮೌಂಟ್ನ ತೊಗೋಬೋದು, ಮತ್ತು ಫಾಲ್ ಯಾವ ರೀತಿ ತೊಗೋತೀರಾ, ಮತ್ತು ಕುಚ್ಚು ಯಾವ ರೀತಿ ಕಟ್ತೀರಾ, ಯಾವ ರೀತಿ ಅಮೌಂಟ್ ತೊಗೋತೀರಾ ಅಂತೆಲ್ಲ ನನಗೆ ಕಮೆಂಟ್ ಮಾಡ್ತಿದ್ರು. ಅದಕ್ಕೆಲ್ಲ ನಾನು ಸಿಂಪಲಾಗಿ ಹಾಗೆ ಕಮೆಂಟಲ್ಲೇ ಆನ್ಸರ್ ಮಾಡೋದಕ್ಕಾಗಲ್ಲ ಅಂತೇಳಿ ಇದೊಂದು ವೀಡಿಯೋನ ಮಾಡ್ತಿದ್ದೀನಿ. ನೀವೆಲ್ಲ ಕಂಪ್ಯೂಟರ್ ಮಿಷಿನ್ ತೊಗೋಬೇಕು ಅಂತ ಅಂದ್ಕೊಂಡಿರೋರು ಮತ್ತು ಯಾವ ರೀತಿ ಎಲ್ಲ ಅಮೌಂಟ್ ತೊಗೋಬೇಕು ನಮ್ಗೆ ಗೊತ್ತಾಗ್ತಿಲ್ಲ ಅನ್ನೋರಿಗೆ ನನ್ನ ಕಡೆಯಿಂದ ಒಂದಷ್ಟು ಐಡಿಯಾ ಸಿಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡ್ತಿದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಪೂರ್ತಿಯಾಗಿ ವೀಡಿಯೋನ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಮೊದಲಿಗೆ ಕಂಪ್ಯೂಟ್ರ್ ಮಿಷಿನ್ನು ಒಬ್ಬರು ಕಮೆಂಟ್ ಮಾಡಿರಲ್ಲ, ಅವ್ರಿಗೆ ಹೇಳೋದು, ಕಂಪ್ಯೂಟ್ರ್ ಮಿಷಿನ್ನ ನಮಗೆ ಸ್ಟಿಚಿಂಗ್ ಬರಲ್ಲ, ನಾವು ಫಾಲು ಮತ್ತು ಕುಚ್ಚಾಕ್ತೀವಿ, ಕಂಪ್ಯೂಟ್ರ್ ಮಿಷಿನ್ ತೊಗೊಂಡ್ರೆ ನಮ್ಗೆ ಆಗುತ್ತಾ ಅಂತ ಕೇಳಿದರು. ಅವ್ರಿಗೆ ಹೇಳೋದೇನು ಅಂದರೆ, ಇವಾಗ ನಾನು ಸ್ಟಿಚಿಂಗ್ ಮಾಡ್ತಿದ್ದೀನಿ, ಬ್ಲೌಸ್ ಸ್ಟಿಚಿಂಗ್ ಮಾಡೋದ್ರಿಂದ ನನಗೆ ಕಸ್ಟಮರ್ ಬಂದೇ ಬರ್ತಾರೆ. ಆದರೆ ಕಂಪ್ಯೂಟ್ರ್ ಮಿಷಿನ್ ತೊಗೊಂಡು ಬರೀ ವರ್ಕ್ ಮಾಡಿಕೊಡ್ತೀವಿ ಅಂದರೆ ಕಸ್ಟಮರ್ ಬರೋದು ಕಷ್ಟ. ನನಗೆ ಆಲ್ರೆಡಿ ಟೈಲರಿಂಗ್ ಗೊತ್ತಿರೋದ್ರಿಂದ, ತುಂಬ ವರ್ಷದಿಂದ ಟೈಲರಿಂಗ್ ಮಾಡ್ತಿರೋದ್ರಿಂದ ಕಸ್ಟಮರ್ ಇದ್ದರು, ನನಗೆ ತೊಂದರೆ ಆಗಲಿಲ್ಲ. ಕಸ್ಟಮರ್ ಇರೋದ್ರಿಂದ ನಾನು ಹೊರ್ಗಡೆ ವರ್ಕ್ ಮಾಡಿಸ್ಕೊಂಡು ಬಂದು ಸ್ಟಿಚ್ ಮಾಡ್ತಿದ್ದೆ. ಕಸ್ಟಮರ್ ಇರೋದ್ರಿಂದ ನಾನು ಹೊಸ್ದಾಗಿ ಕಸ್ಟಮರ್ನ ಹಿಡಿಯುವಂಥ ಅವಶ್ಯಕತೆ ಏನು ನನಗಿರಲಿಲ್ಲ. ನನಗೆ ಚೆನ್ನಾಗಿಯೇ ಆಯಿತು ಅಂತ ಹೇಳ್ಬೋದು. ನಾನು ಮಿಷಿನ್ ತೊಗೊಂಡು 2 ವರ್ಷ ಆಯ್ತಾ ಬಂತು, ಚೆನ್ನಾಗೇ ನನ್ನ ಕೆಲಸದಲ್ಲಿ ನನಗೆ ಇಂಪ್ರೂವ್ಮೆಂಟ್ ಆಯಿತು ಅಂತಲೇ ಹೇಳ್ಬೋದು. ಹೊಸ್ದಾಗಿ ನಾವು ತೊಗೊಂಡಿದ್ದೀವಿ, ನಮಗೆ ಸ್ಟಿಚಿಂಗ್ ಬರಲ್ಲ, ಯಾವುದೇ ರೀತಿ ಕಸ್ಟಮರ್ ಇಲ್ಲ ಅಂದರೆ ಕಷ್ಟ ಆಗುತ್ತೆ ಅಂತಲೇ ಹೇಳ್ತೀನಿ. ಯಾಕೆಂದರೆ ನಾವು ಹೊಸ್ದಾಗಿ ಮಿಷಿನ್ ತೊಗೊಂಡಿದ್ದೀವಿ, ಬರೀ ವರ್ಕ್ ಮಾಡಿಕೊಡ್ತೀವಿ ಅಂದರೆ ಕಡಿಮೆ ಜನ ಬರ್ತಾರೆ ಅಂತ ಅನ್ಕೋತೀನಿ. ಅದೇ ನಮ್ಮ ಟೈಲರ್ಸ್ ಆಗಿದ್ದರೆ ನಮಗೆ ಸ್ಟಿಚಿಂಗ್ ಎಲ್ಲ ಚೆನ್ನಾಗಿ ಬರ್ತಿದೆ, ಬ್ಲೌಸ್ಗಳೆಲ್ಲ ಚೆನ್ನಾಗಿ ಬರ್ತಿದೆ ಅನ್ನೋರು ಯಾವುದೇ ರೀತಿ ಭಯ ಇಲ್ಲದೇ ತೊಗೋಬೋದು. ನಾವು ಇಲ್ಲ ಒಂದಷ್ಟು ವರ್ಷ ಪರವಾಗಿಲ್ಲ ಕಷ್ಟಪಡ್ತೀವಿ, 1-2 ವರ್ಷ 1 ವರ್ಷ ಕಷ್ಟಪಡ್ತೀವಿ, ನಾವು ಮಾಡ್ತೀವಿ, ಆಮೇಲೆ ಅಷ್ಟೊಂದೆಲ್ಲ ಅಮೌಂಟ್ ಹಾಕಿದ್ರೂ ಕೂಡ ನಮಗೇನು ಲಾಸ್ ಏನಿಲ್ಲ ಅನ್ನೋರು ಮಾಡ್ಬೋದು. ಅದೇ ಈ ಮಿಷಿನ್ಗೆ ನಾನು 3,80,000 ರೂಪಾಯಿ ಅಮೌಂಟ್ ಕೊಟ್ಟಿದ್ದೀನಿ. ನಾನು ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ, ಆದರೂ ಕೂಡ ಇತ್ತೀಚೆಗೆ ನೋಡ್ತಿರೋರಿಗೆ ಗೊತ್ತಿರಲ್ಲ ಅಂತ ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ. 3,80,000 ರೂಪಾಯಿ ಅಮೌಂಟ್ ಕೊಟ್ಟಿದ್ದೀನಿ. ಈಗ ಅಷ್ಟೊಂದು ಬಂಡವಾಳ ಹಾಕಬೇಕು ಅಂದರೆ ಎಷ್ಟೋ ಜನಕ್ಕೆ ಕಷ್ಟ ಇರುತ್ತೆ. ಮತ್ತು ಅಷ್ಟೊಂದು ಬಂಡವಾಳ ಹಾಕಿ 1 ವರ್ಷ 2 ವರ್ಷ ಕಸ್ಟಮರ್ಗಳಿಗೋಸ್ಕರ ಕಷ್ಟಪಡಬೇಕಾಗತ್ತೆ. ರೆಗ್ಯುಲರ್ ಒಂದೇ ಸಲ ನಾವು ಅಮೌಂಟ್ ಹಾಕಿದ್ದೀವಿ, ನಮಗೆ ಕಸ್ಟಮರ್ ಬಂದ್ಬಿಡಬೇಕು ಅಂದರೆ ಬರಲ್ಲ. ಇವಾಗ ನಾವು ಆಲ್ರೆಡಿ ತುಂಬ ವರ್ಷದಿಂದ, ನಾನೊಂದು 15-20 ವರ್ಷನೇ ಆಯಿತು ಟೈಲರಿಂಗ್ನ ಕೆಲಸನ ಮಾಡೋದಕ್ಕೆ ಶುರು ಮಾಡಿ. ನನಗೆ ಕಸ್ಟಮರ್ ಇದ್ದರು, ಕಸ್ಟಮರ್ ಇದ್ದರಿಂದ ನನಗೆ ಯಾವುದೇ ರೀತಿ ಮಿಷಿನ್ ತೊಗೊಂಡ್ಮೇಲೆ ಯಾವುದೇ ರೀತಿ ತೊಂದರೆ ಆಗಲಿಲ್ಲ. ಆದರೆ ಹೊಸ್ದಾಗಿ ಕಸ್ಟಮರ್ನ ಇಟ್ಕೊಂಡು ನಾವು ಬರೀ ವರ್ಕ್ ಮಾಡಿಕೊಡ್ತೀವಿ, ಕಸ್ಟಮರ್ ಬರಬೇಕು ಅಂದರೆ ಅದು ಸ್ವಲ್ಪ ಕಷ್ಟ ಅಂತಲೇ ನಾನು ಅನ್ಕೋತೀನಿ. ನಮ್ಗೆ ಅಮೌಂಟ್ ಬಂಡವಾಳ ಹಾಕೋದ್ರಿಂದ ಯಾವುದೇ ರೀತಿ ಲಾಸ್ ಇಲ್ಲ, ನಾವು ಬಂಡವಾಳ ಹಾಕ್ಬೋದು, ಅಷ್ಟು ಶಕ್ತಿ ಇದೆ. ನಾವು ಒಂದಷ್ಟು ದಿನ ಕಾಯ್ತೀವಿ ಅನ್ನೋರು ಬೇಕಾದ್ರೆ ಬಂಡವಾಳನ ಹಾಕಿ ವೆಯ್ಟ್ ಮಾಡ್ಬೋದು. ದಿನೇ ದಿನೇ ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ. ಇತ್ತೀಚೆಗೆ ಚೆನ್ನಾಗೇ ನಡೀತಿದೆ ಅಂತ ಹೇಳ್ಬೋದು. ಆದರೆ ಟೈಲರ್ ಅಲ್ಲ ಅನ್ನೋ ಆಗಿದ್ರೆ ಸ್ವಲ್ಪ ಕಷ್ಟ. ಟೈಲರ್ ಆಗಿದ್ರೆ ಮಾತ್ರ ಚೆನ್ನಾಗಿ ಬರುತ್ತೆ. ಏಕೆಂದರೆ ನೀವು ಆಲ್ರೆಡಿ ಸ್ಟಿಚಿಂಗ್ ಮಾಡ್ತಿರ್ತೀರ, ಹೊರಗಡೆ ವರ್ಕ್ ಮಾಡಿಸ್ಕೊಂಡು ಬಂದು ಸ್ಟಿಚ್ ಮಾಡ್ತಿರ್ತೀರ, ಎಲ್ಲ ರೀತಿ ಬ್ಲೌಸ್ಗಳನ್ನ ಸ್ಟಿಚ್ ಮಾಡೋದ್ರಿಂದ ನಿಮಗೆ ಕಸ್ಟಮರಿಗೆ ನೀವು ಕನ್ವಿನ್ಸ್ ಮಾಡಿ ಈ ರೀತಿ ವರ್ಕ್ ಮಾಡ್ತೀನಿ, ಈ ರೀತಿ ಮಾಡ್ತೀನಿ ಅಂತೇಳಿ ನೀವು ಮಾಡಿಕೊಡ್ಬೋದು. ಅದೇ ಹೊಸ್ದಾಗಿ ನಾವು ಬರೀ ವರ್ಕ್ನ ಮಾಡಿಕೊಡ್ತೀವಿ ಅನ್ನೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ಕಷ್ಟ ಅಂತ ಹೇಳಿ ನೀವೇನು ಮಾಡಬೇಕಾಗಿಲ್ಲ, ಮಾಡೋಕ್ಕಾಗಲ್ಲ ಅಂತ ನಾನು ಹೇಳಲ್ಲ, ಮಾಡ್ಬೋದು, ಆದರೆ ಸ್ವಲ್ಪ ನೀವು ಕಾಯಬೇಕಷ್ಟೇ. ಇವಾಗ ನಾವು ಹೊಸ್ದಾಗಿ ಏನೋ ಮಾಡ್ತಿದ್ದೀವಿ ಅಂದ ತಕ್ಷಣ ಎಲ್ಲ ಬಂದುಬಿಡಲ್ಲ, ಸ್ವಲ್ಪ ಕಾಯಬೇಕಾಗತ್ತೆ. ಸ್ವಲ್ಪ ತಾಳ್ಮೆಯಿಂದ ಒಂದಷ್ಟು ಜನನ ಪರಿಚಯ ಮಾಡಿಕೊಂಡು ಒಂದಷ್ಟು ಕಷ್ಟಪಟ್ಟು ನೀವು ಮಾಡೋದ್ರಿಂದ ಒಳ್ಳೆಯದಾಗತ್ತೆ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಗೆ ಅಷ್ಟೊಂದು ಅಮೌಂಟ್ ಹಾಕೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ ಅನ್ನೋರು ಮಾಡ್ಬೋದು. ಯಾಕೆಂದರೆ ನೀವು ಯಾವುದೋ ಒಂದು ವೀಡಿಯೋನ ನೋಡಿ ನಾವು ಅವರು ಮಾಡು ಅಂದರು, ಅವ್ರು ಮಾಡ್ತಿದ್ದಾರೆ ಅಂತ ನಾವು ಮಾಡೋದಕ್ಕೋಗಿ ಕಷ್ಟಕ್ಕೆ ಸಿಗಾಕೊಳ್ಬೇಕಾಗಿಲ್ಲ. ನಿಮಗೆ ಅದು ಸಾಧ್ಯ ಇದೆ, ಧೈರ್ಯ ಇದೆ, ನಮ್ಗೆ ಅಷ್ಟು ಅಮೌಂಟ್ ಹಾಕುವಂಥದ್ದು ಇದೆ ಅನ್ನೋರು ಬೇಕಾದರೆ ಮಾಡ್ಬೋದು. ಆದರೆ ಸ್ವಲ್ಪ ಕಷ್ಟ ಆಗುತ್ತೆ, ಒಂದಷ್ಟು ದಿನ ವೆಯ್ಟ್ ಮಾಡಬೇಕು, ಒಂದಷ್ಟು ಕಸ್ಟಮರ್ ನಮಗೆ ಅಡ್ಜಸ್ಟ್ ಆಗಬೇಕು. ಕಸ್ಟಮರ್ ಬರೋ ರೀತಿ ಆದಾಗ ಯಾವುದೇ ರೀತಿ ಲಾಸ್ ಏನಿಲ್ಲ, ಇದರಲ್ಲಿ ಮಾಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಟ್ಲೀಸ್ಟ್ ದಿನಕ್ಕೆ ಒಂದೋ ಎರಡೋ ಬರುವಂಗಿದ್ರೂ ಆಮೇಲೆ ಆಮೇಲೆ ಸರಿ ಹೋಗುತ್ತೆ. ಆಮೇಲೆ ಆಮೇಲೆ ದಿನಕ್ಕೆ 4 5 ಈ ರೀತಿಯೆಲ್ಲ ಜಾಸ್ತಿ ಜಾಸ್ತಿಯಾಗಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಒಂದಷ್ಟು ದಿನ ಸ್ಟಾರ್ಟಿಂಗಲ್ಲಿ ಒಂದು ವರ್ಷನಾದರೂ ನೀವು ಕಷ್ಟಪಡಬೇಕಾಗತ್ತೆ. ಸ್ವಲ್ಪ ಕಡಿಮೆ ಅಮೌಂಟಿಗೆ ವರ್ಕ್ ಮಾಡ್ಕೊಳ್ಳೋದು, ಮತ್ತು ಕಸ್ಟಮರ್ನ ಈ ರೀತಿಯಾಗಿ ನಾವು ಮಾಡಿಕೊಡ್ತೀವಿ ಅಂತೇಳಿ ಕಸ್ಟಮರ್ನ ಹಿಡಿಯೋದು, ಈ ರೀತಿಯೆಲ್ಲ ನೀವು ಕಷ್ಟಪಡಬೇಕಾಗತ್ತೆ. ಈಗ ನಾನು ಹೇಳ್ದೆ ಅಂತೇಳಿ ನೀವು ಆಕಸ್ಮಿಕವಾಗಿ ಯಾವುದೋ ಒಂದು ವೀಡಿಯೋದಲ್ಲಿ ಹೇಳಿದ್ರು ಅವ್ರು ಹೇಳ್ದು ಅಂತ ಆಗ್ತೋ ನಮಗೆ ತೊಂದರೆ ಆಯಿತು ಅಂತ ಅನ್ಕೋಬೇಡಿ. ನಿಮಗೆ ಅದೆಲ್ಲ ನಿಮಗೆ ನಾನು ಇವಾಗ ಏನು ಹೇಳಿದ್ದೀನಿ ಅದೆಲ್ಲ ನಿಮಗೆ ಸಾಧ್ಯ ಮಾಡ್ಬೋದು ಅನ್ನೋ ಆಗಿದ್ರೆ ನೀವು ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೆ ಹೆಲ್ಪ್ ಆಗುತ್ತೆ ನೀವು ವೀಡಿಯೋದಲ್ಲಿ ಹೇಳಿ ಅಂತ ಹೇಳ್ತಿದ್ರಿ, ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ. ಮತ್ತು ನನಗೆ ಇನ್ನೂ ತುಂಬ ಜನ ನೀವು ಇಷ್ಟೊಂದೆಲ್ಲ ಡಿಸೈನ್ ಸ್ಟಿಚ್ ಮಾಡ್ತಿರ್ತೀರಾ, ನಮಗೂ ಕೂಡ ಕಟ್ಟಿಂಗು ಸ್ಟಿಚಿಂಗ್ ವೀಡಿಯೋನ ಹಾಕಿ ನಾವು ಕೂಡ ಕಲ್ತ್ಕೊಂಡು ಸ್ಟಿಚ್ ಮಾಡ್ತೀವಿ ಅಂತ ಹೇಳ್ತೀರಾ. ಆದರೆ ನಾನು ಕಟ್ಟಿಂಗು ಸ್ಟಿಚಿಂಗ್ ವೀಡಿಯೋನ ಹಾಕಿದ್ರೆ ಅಷ್ಟಾಗಿ ಯಾರೂ ನೋಡೋದೇ ಇಲ್ಲ. ಅದಕ್ಕೋಸ್ಕರ ನಾನು ಅಲ್ಲಲ್ಲೇ ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ನೀವು ನೋಡೋದ್ರಿಂದ ನನಗೆ ಬರೀ ಒಂದು 200 ಜನ ನೋಡಿದ್ರೂ ಕೂಡ ನನಗೂ ಒಂದು ಖುಷಿ ಅಂತ ಇದೆ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋಗಿದ್ರೆ ಮುಂದೆ ಈ ವೀಡಿಯೋಸ್ನೆಲ್ಲ ಮಾಡೋಕ್ಕೂ ಪ್ರಯತ್ನ ಮಾಡ್ತೀನಿ. ಏಕೆಂದರೆ ಕೆಲವೊಂದು ಸಲ ನಮಗೆ ಸೀಸನ್ ಆಗಿರೋದ್ರಿಂದ ಕೆಲವೊಂದು ಸಲ ಕೆಲಸಗಳು ಜಾಸ್ತಿ ಆಗಿಬಿಡುತ್ತೆ, ಆ ಟೈಮಲ್ಲಿ ಮಧ್ಯೆ ಮಧ್ಯೆ ನಿಲ್ಲಿಸ್ತೀನಿ. ಮುಂದೆ ಮುಂದೆ ಇನ್ನೂ ನನಗೆ ಗೊತ್ತಿರುವಂಥ ಡಿಸೈನ್ಸು ಮತ್ತು ಕಟ್ಟಿಂಗ್ಸು ಎಲ್ಲದೂ ಕೂಡ ನನಗೆ ಎಷ್ಟು ಗೊತ್ತೋ ಅದನ್ನೆಲ್ಲ ನಿಮಗೂ ಕೂಡ ವಿಡಿಯೋ ಮಾಡೋಕ್ಕೋ ಪ್ರಯತ್ನ ನಾನು ಕೂಡ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡ್ತೀರಿ. ಮತ್ತು ನನಗೆ ಇವತ್ತೊಬ್ಬರು ಕಮೆಂಟ್ ಮಾಡಿದರು, ಅವರು 3 ಕಮೆಂಟ್ ಮಾಡಿದರು ಅಂತ ಅನ್ಕೋತೀನಿ. ಒಂದು ಸೀರೆ ಕುಚ್ಚಿಗೆ ಎಷ್ಟು ತಗೋತೀರ ಅಂತ. ಸೀರೆ ಕುಚ್ಚಿಗೆ ನಾನು ಆದಷ್ಟು 200 ರೂಪಾಯಿ ತಗೋತೀನಿ ಬೇಬಿ ಕುಚ್ಚಿಗೆ. ಬೀಡ್ಸು ಆ ಥರದನ್ನೆಲ್ಲ ಹಾಕಿದ್ರೆ 250, 300 ಈ ರೀತಿ ಅಮೌಂಟ್ನ ತಗೋತೀನಿ.
ಅದರಲ್ಲೂ ಕೂಡ ಈಗ ಒಟ್ಟಿಗೆ ಕೊಡುವುದರಿಂದ ಇವಾಗ ಕೆಲವರು ಏನು ಮಾಡ್ತಾರೆ, ಫಿನಿಶಿಂಗ್ ಆಗಿ ಕೊಡ್ತಾರೆ. ಒಂದು ಸೀರೆಗೆ ಫಾಲು ಲೈನಿಂಗ್ ಎಲ್ಲ ಹಾಕಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡಿ ಅಂತ ಕೇಳೋರು ಇರ್ತಾರೆ. ಆ ಥರದ್ದಿದ್ದಾಗ ಒಟ್ಟಿಗೆ ಫಿನಿಶಿಂಗ್ ಅಮೌಂಟ್ ತೊಗೊಂಡ್ಬಿಡ್ತೀನಿ, 1000, 800 ಈ ರೀತಿಯಾಗಿ ಇಷ್ಟು ಅಮೌಂಟಿಗೆ ಇಷ್ಟು ಇಷ್ಟು ಎಲ್ಲ ಫಿನಿಶಿಂಗಿಂದ ಇಷ್ಟು ಅಮೌಂಟ್ ಕೊಡಿ ಅಂತಲೂ ನಾನು ಅಮೌಂಟನ್ನ ತೊಗೊಂಡ್ಬಿಡ್ತೀನಿ. ಇವಾಗ ನೀವು ಹೊರ್ಗಡೆ ವರ್ಕ್ ಮಾಡಿಸ್ಕೊಂಡು ಬಂದು ಸ್ಟಿಚ್ ಮಾಡೋರಾಗಿದ್ದರೆ ನಿಮ್ಮಲ್ಲಿ ಏನು ನಡೀತಿದೆ ಅದನ್ನು ನೋಡಿ ತೊಗೋಬೇಕು. ಇವಾಗ ನೀವು ಒಂದು 350 ರೂಪಾಯಿ ತೊಗೋತಿದ್ದೀರಾ ಅಂದರೆ ವರ್ಕ್ ಬ್ಲೌಸ್ಗೆ ಒಂದು 50 ರೂಪಾಯಿ 100 ರೂಪಾಯಿ ಎಕ್ಸ್ಟ್ರಾ ತೊಗೋಬೇಕು. ಏಕೆಂದರೆ ನೀವು ಮಾರ್ಕ್ ಮಾಡಿ ಹೊರ್ಗಡೆ ಹೋಗಿ ವರ್ಕ್ ಮಾಡಿಸ್ಕೊಂಡು ತೊಗೊಂಡು ಬರೋದ್ರಿಂದ ನಿಮಗೊಂದು 100 ರೂಪಾಯಿ ಖರ್ಚು ಬೀಳುತ್ತೆ. ಏಕೆಂದರೆ ಒಂದು ಸಲ ಕೊಡಬೇಕು, ಒಂದು ಸಲ ಈಸ್ಕೊಂಡು ಬರಬೇಕು, ಈ ರೀತಿಯಾಗಿ ಮಾರ್ಕ್ ಮಾಡಿ ಕೊಡಬೇಕು, ಈ ರೀತಿಯಾಗಿರುತ್ತೆ. ಆವಾಗ ನೀವು ಅದಕ್ಕೊಂದು 100 ರೂಪಾಯಿ ಎಕ್ಸ್ಟ್ರಾ ಅಮೌಂಟ್ ತೊಗೊಂಡು ಮತ್ತು ಸ್ಟಿಚಿಂಗ್ ಏನು ತೊಗೋತೀರಾ ನಿಮ್ಮಲ್ಲಿ, ಈಗ ಕೆಲವೊಬ್ಬರು ಒಂದೊಂದು ರೀತಿ ತೊಗೋತಾರೆ. ನಾನು ಒಂದು ಸೀರೆ ಫಾಲು ಲೈನಿಂಗ್ನ ಹಾಕಿ ಸ್ಟಿಚ್ ಮಾಡಿದ್ರೆ 350 ರೂಪಾಯಿ ತೊಗೋತೀನಿ. ನೀವು ಇವಾಗ ಕಡಿಮೆ ಅಮೌಂಟ್ ತೊಗೋತೀರಾ, 250 ತೊಗೊಂಡ್ರೆ ಅದಕ್ಕೆ 350, 350 ತೊಗೊಂಡ್ರೆ ಅದಕ್ಕೆ 450, ಈ ರೀತಿಯಾಗಿ ಸೇರಿಸ್ಕೊಂಡು ತೊಗೊಳ್ಳಿ. ಏಕೆಂದರೆ ಹೊರ್ಗಡೆ ಮಾಡಿಸ್ಕೊಂಡು ಬರೋರು ಆ ರೀತಿಯಾಗಿರುತ್ತೆ. ಅದರಲ್ಲೂ ಕೂಡ ಏನು ಅಂದರೆ 4-5 ಬ್ಲೌಸ್ಗಳು ಕೊಟ್ಟಾಗ ಒಂದು ಬ್ಲೌಸ್ಗೆ 50 ರೂಪಾಯಿ ತೊಗೊಳ್ಳಿ. ಆ ರೀತಿ ಮಾಡ್ಕೊಂಡು ನೀವು ಅಮೌಂಟ್ ತೊಗೋಬೇಕು. ಆವಾಗಲೂ ಕೂಡ 4-5 ಬ್ಲೌಸ್ಗಳು ಕೊಟ್ಟಾಗ ಕೂಡ ಒಂದು ಬ್ಲೌಸ್ಗೆ 100 ರೂಪಾಯಿನ ತೊಗೋಬಾರ್ದು. 4-5 ಬ್ಲೌಸು ಕೊಟ್ಟಾಗ ಒಂದು ಬ್ಲೌಸ್ಗೆ 50 ರೂಪಾಯಿ ಎಕ್ಸ್ಟ್ರಾ ತೊಗೊಂಡು, ಇವಾಗ ನಾನು 350 ರೂಪಾಯಿಗೆ ಸೀರೆಗೆ ಫಾಲು ಲೈನಿಂಗ್ ಎಲ್ಲ ಸ್ಟಿಚ್ ಮಾಡ್ತೀರಾ ಅಂದರೆ ವರ್ಕ್ ಮಾಡಿಸಿರೋದಕ್ಕೆ ಅದಕ್ಕೊಂದು 150 ಈ ರೀತಿಯಾಗಿ ಎಕ್ಸ್ಟ್ರಾ ತೊಗೊಂಡ. ಜಾಸ್ತಿ ಬಟ್ಟೆಗಳನ್ನ ಕೊಟ್ಟಾಗ ಕೆಲವೊಂದು ಸಲ ನಾವು ಕಡಿಮೆ ಅಮೌಂಟ್ ತೊಗೋಬೇಕಾಗತ್ತೆ, ಅದನ್ನು ನೋಡ್ಕೊಂಡು ಕೂಡ ನೀವು ಕೆಲವೊಂದು ಸಲ ಜಾಸ್ತಿ ಗ್ರ್ಯಾಂಡು ವರ್ಕ್ ಮಾಡುವಂಥದ್ದನ್ನೆಲ್ಲ ಕೊಡ್ತಾರೆ, ಮತ್ತು ಜಾಸ್ತಿ 10, 5 ಕೊಡ್ತಾರೆ. ಆವಾಗ ನೋಡ್ಕೊಂಡು ತೊಗೋಬೇಕಾಗತ್ತೆ. ಸಿಂಪಲ್ಲಾಗಿ ಒಂದೇ ಬ್ಲೌಸ್ ಕೊಟ್ಟಿದ್ದಾರೆ ಅಂದರೆ ಇಷ್ಟೇ ಅಮೌಂಟು ಅಂತ ಫಿಕ್ಸ್ ಮಾಡ್ಕೊಂಡು ತೊಗೋಬೇಕು. ಏಕೆಂದರೆ ಆವಾಗ ಲಾಸ್ ಆಗುತ್ತೆ. ಜಾಸ್ತಿ ಬಟ್ಟೆಗಳನ್ನ ಕೊಟ್ಟಾಗ ಒಂದು ಬ್ಲೌಸ್ ಇಲ್ಲಾಂದರೆ ಇನ್ನೊಂದು ಬ್ಲೌಸಲ್ಲಿ ನಮ್ಗೆ ಅಮೌಂಟ್ ಸಿಗುತ್ತೆ. ಅದನ್ನು ನೋಡ್ಕೊಂಡು ಕೂಡ ನೀವು ಅಮೌಂಟ್ನ ತೊಗೊಳ್ಳಿ. ನೀವು ಸ್ಟಿಚಿಂಗಿಗೆ ಎಷ್ಟು ತೊಗೋತೀರಾ ಅಂತ ಹೇಳಿದ್ರಲ್ಲ, ನಾನು ಒಂದು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಲೈನಿಂಗು ಫಾಲ್ ಎಲ್ಲ ಹಾಕಿ ಸ್ಟಿಚ್ ಮಾಡೋದಕ್ಕೆ 350 ತೊಗೋತೀನಿ. ಇವಾಗ ನಾನು 350 ತೊಗೋತೀನಿ ಅಂತ ನೀವು 350 ತೊಗೊಳೋದಕ್ಕಾಗಲ್ಲ. ಏಕೆಂದರೆ ನಿಮ್ಮಲ್ಲಿ ಏನು ನಡೀತಿದೆ ನೋಡಿ. ಈಗ ಕೆಲವೊಂದು ಕಡೆ 450 ನಡೆಯುತ್ತೆ, ಕೆಲವೊಂದು ಕಡೆ 550, ಕೆಲವೊಂದು ಕಡೆ 500, ಈ ರೀತಿ ಎಲ್ಲ ಇರುತ್ತೆ. ನಿಮ್ಮ ಅಕ್ಕಪಕ್ಕ ನೋಡ್ಕೊಂಡು ತೊಗೊಳ್ಳಿ. ಈ ಒಂದು ವಿಡಿಯೋನ ನೋಡಿ, ಯೂಟ್ಯೂಬ್ನ ನೋಡಿ ನೀವು ಅಮೌಂಟ್ ತೊಗೋಬಾರ್ದು. ನಿಮ್ಮ ಅಕ್ಕಪಕ್ಕ ಏನು ನಡೀತಿದೆ ಅದನ್ನು ನೋಡಿ ತೊಗೊಳ್ಳಿ. ಅದರಲ್ಲೂ ಈಗ ಹೊಸ್ದಾಗಿ ಕಲಿತಿರುವಂಥವ್ರು, ಹೊಸ್ದಾಗಿ ಮಾಡ್ತಿರುವಂಥವ್ರು, ನಾವು ಚೆನ್ನಾಗಿ ಸ್ಟಿಚ್ ಮಾಡೋರಿಗಿಂತ ಒಂದು 50, 20 ಈ ರೀತಿ ಕಡಿಮೆ ಅಮೌಂಟ್ನ ತೊಗೊಂಡ್ರೇ ನಾವು ಕಸ್ಟಮರ್ನ ನಮ್ಮ ಕಡೆ ಸೆಳ್ಕೊಳ್ಳೋದಕ್ಕೆ ಸಾಧ್ಯ ಆಗುವಂಥದ್ದು. ಹೊಸ್ದಾಗಿ ಎಲ್ಲ ಟೈಲರಿಂಗ್ ಮಾಡ್ತಿದ್ದೀರಾ ಅವ್ರಿಗೆ ಹೇಳೋದು, ಹೊಸ್ದಾಗಿ ನಾವು ಟೈಲರಿಂಗ್ ಮಾಡ್ತಿದ್ದೀವಿ ಅಂದರೆ ಅವರಿಗೆ ಮೊದಲಿಗೆ ಇವಾಗ ಯಾವ ರೀತಿನಾದ್ರು ಸ್ಟಿಚ್ ಮಾಡಲಿ ಅಮೌಂಟ್ ಕಡಿಮೆ ಅಂತ ಒಂದು ಬ್ಲೌಸ್ ಕೊಟ್ಟೇ ಕೊಡ್ತಾರೆ. ಆವಾಗ ನಾವು ಕರೆಕ್ಟಾಗಿ ಫಿಟ್ಟಿಂಗು ಎಲ್ಲದನ್ನು ಕೂಡ ನೀಟಾಗಿ ಸ್ಟಿಚ್ ಮಾಡಿಕೊಟ್ಟಾಗ ಅಮೌಂಟು ಕಡಿಮೆ ಅಂತ ಬರೋದು ಸಹಜವಾಗಿ ಜಾಸ್ತಿ ಅಂತಲೇ ಹೇಳ್ಬೋದು. ಆವಾಗ ಅವ್ರಿಗೆಲ್ಲದೂ ಕರೆಕ್ಟಾಗಿದ್ದರೆ ನೆಕ್ಸ್ಟ್ ಅವ್ರು ನಮ್ಮ ಹತ್ರನೇ ಬರ್ತಾರೆ. ಆವಾಗಲೂ ನಾವು ಅಮೌಂಟ್ ಕಡಿಮೆ ಅಂತ ಹೇಗೆ ಬೇಕಾಗಿ ಸ್ಟಿಚ್ ಮಾಡಿಕೊಡೋ ಹಾಗೂ ಇಲ್ಲ, ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ಬೇಕು.
ಅದನ್ನು ನೋಡಿಕೊಂಡು ನೀವು ಅಮೌಂಟ್ ತೊಗೊಂಡ್ರೆ ಮುಂದೆ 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 ನಿಮಗೂ ಇಂಪ್ರೂವ್ಮೆಂಟ್ ಆದಮೇಲೆ ಚೆನ್ನಾಗಿ ಸ್ಟಿಚ್ ಮಾಡ್ತಿದ್ದೀವಿ ಅಂದಾಗ ಆವಾಗ ನಿಮ್ಗೆ ಆ ಕಸ್ಟಮರಿಗೆ ನೀವು ಇಷ್ಟ ಆದರೆ ಅವರು ಒಂದು 20 ರೂಪಾಯಿ ಜಾಸ್ತಿ ಹೇಳಿದ್ರು ಕೂಡ ನಮ್ಮ ಹತ್ರನೇ ಸ್ಟಿಚ್ ಮಾಡಿಸ್ಕೋತಾರೆ. ಈ ರೀತಿಯಾಗಿ ಮಾಡ್ಕೊಳ್ಳಿ. ಇವಾಗ ಒಂದು 10 ಸೀರೆನ ಕುಚ್ಚು ಕೊಟ್ಟಿದ್ದಾರೆ ಅಂದರೆ, ಇವಾಗ ಒಂದೇ ಸೀರೆ ಆದರೆ 200 ರೂಪಾಯಿ ಕರೆಕ್ಟಾಗಿ ಕೇಳ್ತೀನಿ. ಇವಾಗ 10 ಸೀರೆ ಕುಚ್ಚು ಕೊಟ್ಟಿದ್ದಾರೆ ಅಂದರೆ ಅವ್ರಿಗೊಂದು 100 ರೂಪಾಯಿ ಬಿಟ್ಕೊಡೋ ಪ್ರಯತ್ನ ಮಾಡ್ತೀನಿ. ಏಕೆಂದರೆ ಅವ್ರಿಗೆ 10 ಸೀರೆ ಕೊಟ್ಟಿದ್ದಾರೆ ಅಂದರೆ ನಾವು ಸ್ವಲ್ಪ ಬಿಟ್ಕೊಡ್ಬೇಕಾಗತ್ತೆ. ಈ ರೀತಿ ಎಲ್ಲ ನೋಡ್ಕೊಂಡು ನಾನು ಅಮೌಂಟ್ ತೊಗೋತೀನಿ. ನಾನು ತಗೊಳ್ಳುವಂಥ ರೀತಿನೆಲ್ಲ ನಿಮಗೆ ಹೇಳಿದಾಗ ನಿಮಗೂ ಐಡಿಯಾ ಬರುತ್ತೆ. ಹೊಸ್ದಾಗಿ ಕಲಿತಿದ್ದೀವಿ, ಇವಾಗ ಹೊಸ್ದಾಗಿ ಈ ಥರ ಟೈಲರಿಂಗ್ ಬಿಸ್ನೆಸ್ ಮಾಡ್ತಿದ್ದೀವಿ ಅನ್ನೋರಿಗೆ ಹೆಲ್ಪ್ ಆಗುತ್ತೆ ಅಂದ್ಕೊಂಡು ಈ ವಿಡಿಯೋನ ಮಾಡ್ತಿದ್ದೀನಿ. ಅವ್ರು ಬೆಳಗ್ಗೆಯಿಂದ ಒಂದು 3 ಕಮೆಂಟ್ ಮಾಡಿದರು, ಯಾವ ರೀತಿ ತೊಗೋತೀರಾ ಹೇಳಿ, ನಮಗೂ ಹೆಲ್ಪ್ ಆಗುತ್ತೆ ಅಂತ. ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಇವಾಗ ಯಾವುದೇ ಬಟ್ಟೆ ಕೊಟ್ಟರು ಅಷ್ಟೇ, ಒಂದು 10 ಬ್ಲೌಸು, 5 ಬ್ಲೌಸು, 4-5 ಬ್ಲೌಸ್ಗಳನ್ನ ಕೊಟ್ಟಾಗ ಸ್ವಲ್ಪ ನೋಡು ಅಮೌಂಟ್ನ ತೊಗೋಬೇಕು. ಒಂದೊಂದೇ ಕೊಟ್ಟಾಗ ಇಷ್ಟೇ ಅಮೌಂಟ್. ಏಕೆಂದರೆ ಒಂದು ಬ್ಲೌಸ್ನ ಸ್ಟಿಚ್ ಮಾಡೋದ್ರಲ್ಲಿ, ನಾರ್ಮಲ್ ಬ್ಲೌಸ್ನ ಸ್ಟಿಚ್ ಮಾಡೋದ್ರಲ್ಲಿ ಅಷ್ಟಾಗಿ ಏನೂ ನಮ್ಗೆ ಸಿಗಲ್ಲ. ವರ್ಕ್ ಬ್ಲೌಸು ಮತ್ತು ಈ ರೀತಿಯಾಗಿ ಫಿನಿಶಿಂಗ್ ಎಲ್ಲ ಸೀರೆ ಫಾಲು, ಲೈನಿಂಗು ಎಲ್ಲದಕ್ಕೂ ಕೊಟ್ಟಾಗ ನಮಗೂ ಒಂದು 50-100 ಸಿಗುತ್ತೆ. ಅದನ್ನು ನೋಡ್ಕೊಂಡು ನೀವು ತೊಗೋಬೋದು. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ಇಷ್ಟೆಲ್ಲ ನನ್ನಿಂದ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ಒಂದಷ್ಟು ಐಡಿಯಾ ಸಿಕ್ಕಿದೆ ಅಂತ ಅನ್ಕೋತೀನಿ. ಟೈಲರಿಂಗ್ ಮಾಡ್ತಿರೋರಿಗೆ, ಹೊಸ್ದಾಗಿ ಟೈಲರಿಂಗ್ ಕಲ್ತಿರೋರಿಗೆ ಎಲ್ಲರಿಗೂ ಹೇಳೋದಿಷ್ಟೇ, ಮೊದಲಿಗೆ ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಆಗೋದಕ್ಕೆ ಸ್ವಲ್ಪ ಕಷ್ಟಪಡಬೇಕಾಗತ್ತೆ ನೀವು. ಆವಾಗ ನೀವೇನು ಮಾಡಬೇಕು ಅಂದರೆ ಅಮೌಂಟಿಗೆ ಜಾಸ್ತಿ ಮಾನ್ಯತೆ ಕೊಡಬಾರ್ದು. ಆಮೇಲೆ ಆಮೇಲೆ ಅಮೌಂಟ್ ಅದಾಗೆ ಬರುತ್ತೆ, ಅದನ್ನು ನೋಡ್ಕೊಂಡು ಕೆಲಸ ಮಾಡಬೇಕಾಗತ್ತೆ ನೀವು. ಯಾವುದೇ ಕೆಲಸ ಮಾಡಿದ್ರೂ ಕೂಡ ಮೊದಲಿಗೆ ನಮ್ಮ ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಆಗೋದನ್ನು ಸ್ವಲ್ಪ ನಾವು ಕಷ್ಟಪಟ್ಟು ಪ್ರಯತ್ನ ಪಟ್ಟರೆ ಆಮೇಲೆ ಅಮೌಂಟ್ ಅನ್ನೋದು ಅದಾಗೇ ನಮ್ಗೆ ಸಿಗುತ್ತೆ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ನಿಮಗೂ ಕೂಡ ಈ ವಿಡಿಯೋವಿಂದ ಹೆಲ್ಪ್ ಆಗಿರುತ್ತೆ ಅನ್ಕೋತೀನಿ. ದಯವಿಟ್ಟು ಹೀಗೆ ನನಗೂ ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಎಲ್ಲ ಹೆಣ್ಮಕ್ಳಿಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಹೊಸದಾಗಿ ಟೈಲರಿಂಗ್ ಕಲಿತಿರುವಂಥವ್ರಿಗೆ ನನ್ನ ವೀಡಿಯೋಸ್ಗೆ ಲೈಕ್ ಕೊಟ್ಟು ಹೀಗೆ ವೀಡಿಯೋಸ್ನ ನೋಡ್ತೀರಿ.